ಸಾಮಾನ್ಯವಾಗಿ ಮಸೀದಿ ಎಂದರೆ ಏನು, ಅಲ್ಲಿ ಯಾವ ರೀತಿಯ ಪ್ರಾರ್ಥನೆ ಮಾಡುತ್ತಾರೆಂಬ ಕುತೂಹಲ ಎಲ್ಲರಲ್ಲಿ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಇಲ್ಲೊಂದು ಮಸೀದಿಯಲ್ಲಿ ನಮ್ಮೂರ ಮಸೀದಿ ನೋಡಬನ್ನಿ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸರ್ವಧರ್ಮೀಯರು ಮಸೀದಿಗೆ ಭೇಟಿ ನೀಡಿ ಮಸೀದಿಯ ದರ್ಶನ ಮಾಡಿದರು. ಹಾಗಿದ್ರೆ ಯಾವುದು ಆ ಮಸೀದಿ ಅಂತೀರಾ? ಇಲ್ಲಿದೆ ನೋಡಿ.
ಭಾವೈಕ್ಯತೆ ಸಾರಿದ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಕಾರ್ಯಕ್ರಮ. ಮಸೀದಿ ವೀಕ್ಷಿಸಿದ ಸರ್ವಧರ್ಮೀಯರು. davanagere ನಗರದ ಬಾರ್ಲೈನ್ ರಸ್ತೆಯಲ್ಲಿರುವ ಮರ್ಕಜಿ ಮಸ್ಜಿದ್ ಎ ಮಹಮ್ಮದಿಯ ಮಸೀದಿಯಲ್ಲಿ ಆಯೋಜನೆ. ಭಾವೈಕ್ಯತೆ ಸಾರುವ ಜೊತೆಗೆ ಸೌಹಾರ್ದತೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಸರ್ವಧರ್ಮೀಯರಿಗಾಗಿ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಎಂಬ ಕಾರ್ಯಕ್ರಮವನ್ನು davanagere ನಗರದ ಬಾರ್ಲೈನ್ ರಸ್ತೆಯಲ್ಲಿರುವ ಮರ್ಕಜಿ ಮಸ್ಜಿದ್ ಎ ಮಹಮ್ಮದಿಯಲ್ಲಿ ಅನುವು ಮಾಡಿಕೊಡಲಾಗಿತ್ತು. davanagere ನಗರದ ಸರ್ವಧರ್ಮೀಯರು ಮಸೀದಿಗೆ ಭೇಟಿ ನೀಡಿ ಸೌಹಾರ್ದಯುತವಾಗಿ ಭೇಟಿ ನೀಡಿದರಲ್ಲದೆ ಮಸೀದಿಯಲ್ಲಿ ಯಾವ ರೀತಿ ಪ್ರಾರ್ಥನೆ ನಡೆಯುತ್ತದೆ ಎಂಬುದನ್ನು ಕಣ್ತುಂಬಿಕೊಂಡರು. ಮಸೀದಿಯಲ್ಲಿ ಮುಸ್ಲಿಮರಿಗೆ ಮಾತ್ರ ಪ್ರವೇಶ ಇದೆ ಎಂಬ ಮನಸ್ಸು ಎಲ್ಲರಲ್ಲೂ ಇದ್ದು, ಸರ್ವ ಧರ್ಮೀಯರಿಗೂ ಮಸೀದಿಗೆ ಅವಕಾಶ ನೀಡುವ ದೃಷ್ಟಿಯಿಂದ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಎಂಬ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮಸೀದಿಗೆ ಕೇವಲ ಮುಸ್ಲಿಮರಿಗೆ ಪ್ರವೇಶ ಎಂದು ಸಮಾಜದಲ್ಲಿ ಮೂಡಿರುವ ಕಲ್ಪನೆಯನ್ನ ದೂರ ಮಾಡಿ ಮಸೀದಿ ಎಲ್ಲರಿಗೂ ತೆರೆದಿರುತ್ತದೆ ಎಂಬ ಸಂದೇಶವನ್ನು ಈ ಕಾರ್ಯಕ್ರಮದ ಮೂಲಕ ರವಾನಿಸಲಾಯಿತು. ಮಸೀದಿಗೆ ಸರ್ವ ಧರ್ಮೀಯರು ಭೇಟಿ ನೀಡಿ ಮಸೀದಿಯಲ್ಲಿನ ಪ್ರಾರ್ಥನೆ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ತಿಳಿದುಕೊಂಡರು. ಪ್ರೀತಿ ಹಂಚುವ, ಸುಖ ಕಷ್ಟಗಳಿಗೆ ಧ್ವನಿಯಾಗುವಂತಹ ಸಮಾಜ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಈ ನಮ್ಮೂರ ಮಸೀದಿ ನೋಡೋಣ ಬನ್ನಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಸೀದಿಗೆ ಭೇಟಿ ನೀಡಬೇಕೆಂದಿದ್ದ ಸಾಕಷ್ಟು ಜನರು ಮಸೀದಿಗೆ ಭೇಟಿ ನೀಡಿ ನಮಾಜ್ ಹೇಗೆ ಮಾಡ್ತಾರೆ ಎಂಬ ಎಲ್ಲ ವಿಷಯಗಳನ್ನು ತಿಳಿಯಲು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಅರ್ಪಿಸಿದರು.
ಹಿಂದೂಗಳು ಮೊದಲ ಬಾರಿಗೆ ಮಸೀದಿಗೆ ಭೇಟಿ ನೀಡುವ ಮೂಲಕ ಅಲ್ಲಿನ ವಿಚಾರಗಳನ್ನು ತಿಳಿದುಕೊಂಡಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.